Navaratri ಯ ನಂತರ ಈ ರಾಶಿಯವರಿಗೆ ಭಾಗ್ಯದ ಬಾಗಿಲು ತೆರೆಯುತ್ತದೆ.
ದುರ್ಗಾದೇವಿಯನ್ನು ಅತ್ಯಂತ ಶಕ್ತಿಶಾಲಿ ದೇವಿ ಎಂದು ಕರೆಯಲಾಗುತ್ತದೆ. ದುರ್ಗಾದೇವಿಯನ್ನು ಒಂಬತ್ತು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ದುರ್ಗಾದೇವಿಗೆ ಈ ಐದು ರಾಶಿಗಳೆಂದರೆ ಬಲು ಪ್ರೀತಿ. ಈ ರಾಶಿಗಳ ಮೇಲೆ ಆಕೆ ಯಾವಾಗಲೂ ತನ್ನ ಆಶೀರ್ವಾದವನ್ನು ನೀಡುತ್ತಾಳೆ. ದುರ್ಗೆಗೆ ಪ್ರಿಯವಾದ ರಾಶಿಗಳ್ಯಾವುವು? ದುರ್ಗಾದೇವಿಗೆ ಪ್ರಿಯವಾದ ಐದು ಪ್ರಮುಖ ರಾಶಿಗಳಲ್ಲಿ ಮೀನರಾಶಿಯು ಒಂದು. ಮೀನರಾಶಿಯವರೆಂದರೆ ದುರ್ಗಾದೇವಿಗೆ ಬಲು ಪ್ರೀತಿ. ದುರ್ಗೆಯು ಸದಾಕಾಲ ಈ ರಾಶಿಯವರೊಂದಿಗೆ ಇರುತ್ತಾಳೆ. ಮೀನರಾಶಿಯವರು ಉತ್ತಮ ಆಲೋಚನೆ ಮತ್ತು ಇತರರ ಗಮನ ಸೆಳೆಯುವಂಥ ಕೌಶಲ್ಯವನ್ನು ಹೊಂದಿರುತ್ತಾರೆ. ಅವರ ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೂ ದುರ್ಗಾದೇವಿಯ ಆಶೀರ್ವಾದದಿಂದ ಅವರು ಪಾರಾಗುತ್ತಾರೆ. ಮೇಷರಾಶಿಯ ಜನರು ಹೆಚ್ಚಾಗಿ ಹಣಕಾಸಿನ ಸಮಸ್ಯೆ ಮತ್ತು ಆರೋಗ್ಯದ ಸಮಸ್ಯೆಯನ್ನು ಎದುರಿಸುತ್ತಿರುತ್ತಾರೆ. ಆದ್ದರಿಂದ ಇವರು ದುರ್ಗಾದೇವಿಯನ್ನು ಪೂಜಿಸಬೇಕು. ನಿಯಮಿತವಾಗಿ ಮೇಷರಾಶಿಯವರು ದುರ್ಗೆಯನ್ನು ಪೂಜಿಸುವುದರಿಂದ ಈ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ದುರ್ಗಾದೇವಿಯನ್ನು ಇವರು ಪೂಜಿಸುವುದರಿಂದ ಉಳಿದೆಲ್ಲ ದೇವರುಗಳಿಗಿಂತ ಬಹುಬೇಗ ಈಕೆ ನಿಮ್ಮ ಮೇಲೆ ಸಂತೋಷಗೊಳ್ಳುತ್ತಾಳೆ. ಸೂರ್ಯನು ಸಿಂಹರಾಶಿಯ ಅಧಿಪತಿ. ಇವರ ಮೇಲೆ ದುರ್ಗೆಯ ಆಶೀರ್ವಾದ ಇರುವುದು ಮಾತ್ರವಲ್ಲ, ಲಕ್ಷ್ಮೀದೇವಿಯ ಆಶೀರ್ವಾದವೂ ಕೂಡ ಇರುತ್ತದೆ. ಅಷ್ಟು ಮಾತ್ರವಲ್ಲ, ಈ ರಾಶಿಯವರು ಧೈರ್ಯವಂತ ರಾಶಿಯವರು. ಇವರ ಧೈರ್ಯಕ್ಕೆ ತಕ್ಕ ಫಲವನ್ನು ಪಡೆಯಲು ದುರ್ಗೆಯ ಮತ್ತು ಲಕ್ಷ್ಮಿಯನ್ನು ಪೂಜಿಸಬೇಕು. ಸಿಂಹರಾಶಿಯವರು ದುರ್ಗಾದೇವಿಯನ್ನು ಪೂಜಿಸುವುದರಿಂದ ಮತ್ತು ಆಕೆಯ ಮಂತ್ರಗಳನ್ನು ಪಠಿಸಬೇಕು. ಇದರಿಂದ ನೀವು ನಿಮ್ಮ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ವೃಶ್ಚಿಕ ರಾಶಿಯವರು ಹೆಚ್ಚಾಗಿ ಒತ್ತಡಕ್ಕೆ ಒಳಗಾಗುತ್ತಾರೆ. ಈ ರಾಶಿಯವರು ಯಾವಾಗಲೂ ಬುದ್ಧಿವಂತಿಕೆಯನ್ನು ಬಳಸಿ ಕೆಲಸ ಮಾಡಬೇಕು. ಇದರಿಂದ ಕೆಲಸದಲ್ಲಿ ಪ್ರಗತಿ ಸಾಧ್ಯವಾಗುತ್ತದೆ. ದೇವಿಗೆ ವೃಶ್ಚಿಕ ರಾಶಿಯವರೆಂದರೆ ಬಲು ಪ್ರೀತಿ. ಆದ್ದರಿಂದ ವೃಶ್ಚಿಕ ರಾಶಿಯವರು ಹೆಚ್ಚಾಗಿ ದುರ್ಗಾದೇವಿಯ ಪೂಜೆಯನ್ನು ಮಾಡಬೇಕು. ಕನ್ಯಾ ರಾಶಿಯವರು ಧರ್ಮದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುವವರು. ಇದರೊಂದಿಗೆ ಯಾವಾಗಲೂ ಅವರು ಕೌಟುಂಬಿಕ ಬೆಂಬಲವನ್ನು ಪಡೆದುಕೊಂಡಿರುವವರು. ಕನ್ಯಾ ರಾಶಿಯವರು ಕೆಲಸದಲ್ಲಿ ಅಡೆತಡೆಗಳನ್ನು ಎದುರಿಸುತ್ತಿದ್ದರೆ ಅವರು ದುರ್ಗಾದೇವಿಯನ್ನು ಪೂಜಿಸಬೇಕು. ನೀವು ದುರ್ಗೆ ಅನುಗ್ರಹವನ್ನು ಪಡೆಯಲು ಈಕೆಯನ್ನು ಪೂಜಿಸಬೇಕು ಮತ್ತು ಪ್ರಾರ್ಥಿಸಬೇಕು.